ಪಿಜಿಯಲ್ಲಿ ವಾಸ ಮಾಡ್ತಿರುವವರು ಈ ಸ್ಟೋರಿಯನ್ನ ನೀವು ನೋಡಲೇಬೇಕು. ನೋಡಿ, ಕೊಠಡಿಯಲ್ಲೇ ಲ್ಯಾಪ್ಟಾಪ್ ಅನ್ನ ಇಡೋ ಮುಂಚೆ ನೀವು ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಸೊ ವಿದ್ಯಾರ್ಥಿಗಳಂತೆ ಬಟ್ಟೆ ಧರಿಸಿ ಲ್ಯಾಪ್ಟಾಪ್ ಕಳ್ಳತನ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನೋಡಿ, ಇವರು ಪಿ ಜಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಇವರು ಯಶವಂತಪುರ ಪೊಲೀಸರಿಂದ ಮೂವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಹಾಗಾಗಿ ಯಾರೆಲ್ಲ ಪಿ ಜಿಯಲ್ಲಿ ಇದ್ದೀರಲ್ಲ ಅವರು ನೋಡಲೇಬೇಕಾಗಿರುವಂಥ ಸ್ಟೋರಿ ಇದು. ಕೊಠಡಿಯಲ್ಲೇ ಲ್ಯಾಪ್ಟಾಪ್ ಇಡುವಂಥ ಮುಂಚೆ ನೀವು ಬಹಳ ಎಚ್ಚರವನ್ನು ವಹಿಸಬೇಕು. ವಿದ್ಯಾರ್ಥಿಗಳಂತೆ ಬಟ್ಟೆ ಧರಿಸಿ ಬರ್ತಾರೆ, ಬಂದ ನಂತರ ಲ್ಯಾಪ್ಟಾಪನ್ನು ತೆಗೆದುಕೊಂಡು ಹೋಗ್ತಾರೆ, ಕಳ್ಳತನ ಮಾಡ್ತಾ ಇದ್ದಾರೆ. ಸೊ ಪಿ ಜಿಗಳಿಗೆ ಟಾರ್ಗೆಟ್ ಮಾಡಿ ಲ್ಯಾಪ್ಟಾಪ್ಗಳು ಕೂಡ ಇಲ್ಲಿ ಉಡಿಸ್ ಮಾಡ್ತಾ ಇರುವಂಥ ಕಳ್ಳರು. ಸೊ ಯಶವಂತಪುರ ಪೊಲೀಸರಿಂದ ಮೂವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ನೋಡಿ, ಇವರ ಟಾರ್ಗೆಟ್ ಏನು ಅಂತಂದ್ರೆ ಎಲ್ಲೆಲ್ಲಿ ಪಿ ಜಿ ಇದಾವಲ್ಲ ಅಲ್ಲಿ ಟಾರ್ಗೆಟ್ ಮಾಡುವಂತಂದ್ರೆ ವಿದ್ಯಾರ್ಥಿಗಳಂತೆ ಬಟ್ಟೆಯನ್ನು ಧರಿಸಿ ಆ ಲ್ಯಾಪ್ಟಾಪ್ ಕಳ್ಳತನ ಮಾಡುವಂಥ ಕೆಲಸವನ್ನ ಇವರು ಮಾಡ್ತಾ ಇದ್ರು. ಸದ್ಯ ಯಶವಂತಪುರ ಪೊಲೀಸರಿಂದ ಮೂವರು ಆರೋಪಿಗಳ ಅರೆಸ್ಟ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಕೊಠಡಿಯಲ್ಲಿ ಲ್ಯಾಪ್ಟಾಪ್ ಇಡೋ ಮುಂಚೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ ವಿದ್ಯಾರ್ಥಿಗಳು. ಅಂದ್ರೆ ಯಾರೆಲ್ಲ ವಿದ್ಯಾರ್ಥಿಗಳು ಅನ್ಸ್ಟೇ ಅಂತಲ್ಲ, ಯಾರೆಲ್ಲ ಪಿ ಜಿಯಲ್ಲಿ ವಾಸವನ್ನು ಮಾಡ್ತಿದ್ದಾರಲ್ಲ ಅವರೆಲ್ಲರಿಗೂ ಕೂಡ ಹೇಳ್ತಾ ಇರುವಂಥದ್ದು. ಸೊ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಸೊ ಪಿ ಜಿಯಲ್ಲಿ ಯಾರೆಲ್ಲ ವಾಸವನ್ನು ಮಾಡ್ತಿದ್ದೀರಲ್ಲ, ಸೊ ಅವರು ಈ ಸ್ಟೋರಿಯನ್ನು ನೋಡಲೇಬೇಕು. ಯಾಕೆಂದರೆ ಹಾಸ್ಟೆಲ್ ಅಥವಾ ಪಿ ಜಿ ಅಂತ ಬಂದಾಗ ನೀವು ಹಾಗೆ ಇಟ್ಟು ಹೋಗ್ತೀರಾ, ಗೊತ್ತಿರುವಂಥ ವಿಚಾರ. ಹಾಗಾಗಿ ಇವರು ವಿದ್ಯಾರ್ಥಿಗಳಂತೆ ಬಟ್ಟೆಯನ್ನು ಧರಿಸಿ ಲ್ಯಾಪ್ಟಾಪ್ ಕಳ್ಳತನ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ. ನೋಡಿ, ಎಷ್ಟು ಲ್ಯಾಪ್ಟಾಪ್ಗಳನ್ನು ಇವರು ಕಳ್ಳತನ ಮಾಡಿದ್ದಾರೆ ಅಂತೇಳಿ. ಎಲ್ಲ ಕಳ್ಳತನ ಆಗಿರುವಂಥ ಲ್ಯಾಪ್ಟಾಪ್ ಇದು. ನೋಡಿ, ಲ್ಯಾಪ್ಟಾಪ್ ಕದಿಯುತ್ತಿದ್ದ ಆರೋಪಿಗಳ ಬಂಧನ ಆಗಿದೆ. ಪಿ ಜಿಗಳೇ ಟಾರ್ಗೆಟ್ ಮಾಡಿ ಇವರು ಲ್ಯಾಪ್ಟಾಪ್ನ ಉಡಿಸ್ ಮಾಡ್ತಾ ಇದ್ರು. ಯುವರಾಜು, ಪ್ರಭು, ಸೆಲ್ವರಾಜು ಬಂಧಿತ ಆರೋಪಿಗಳು. ಯಶವಂತಪುರ ಪೊಲೀಸರಿಂದ ಮೂವರ ಅರೆಸ್ಟ್ ಆಗಿದೆ. ಯುವರಾಜು, ಪ್ರಭು ಮತ್ತೆ ಸೆಲ್ವರಾಜು ಅಂತೇಳಿ ಬಂಧಿತರಿಂದ ಐವತ್ತು ಲ್ಯಾಪ್ಟಾಪ್, ಇಪ್ಪತ್ತೆರಡು ಮೊಬೈಲ್ಗಳನ್ನು ಜಪ್ತಿ ಮಾಡಲಾಗಿದೆ. ವಿದ್ಯಾರ್ಥಿಗಳಂತೆ ಬಟ್ಟೆ ಧರಿಸಿ ಕಳ್ಳತನವನ್ನು ಮಾಡ್ತಾ ಇದ್ರು ಈ ಖದೀಮರು. ಸೊ ಸಂಪೂರ್ಣ ಪಿ ಜಿಗಳನ್ನು ನೋಡಿ ಲ್ಯಾಪ್ಟಾಪನ್ನು ಇವರು ಟಾರ್ಗೆಟ್ ಮಾಡ್ತಾ ಇದ್ರು. ಅಂದರೆ ಒಂದು ದಿನ ಮುಂಚೆ ಹೋಗ್ತಾರೆ, ನೋಡ್ಕೊಂಡು ಬರ್ತಾರೆ ಹೇಗಿದೆ ಅಲ್ಲಿನ ವ್ಯವಸ್ಥೆ ಹೇಗಿದೆ ಅಂತೇಳಿ. ತದನಂತರ ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳ ಬಟ್ಟೆ ಯಾವ ರೀತಿಯಾಗಿ ಇರುತ್ತಲ್ಲ ಆ ರೀತಿಯಾಗಿ ಬಟ್ಟೆಯನ್ನು ಧರಿಸಿ ಕನ್ನವನ್ನು ಹಾಕ್ತಾ ಇರುವಂಥ ಖದೀಮರು ಇವರು. ನೋಡಿ, ಲ್ಯಾಪ್ಟಾಪನ್ನು ಕದಿಯುತ್ತಿರುವಂಥ ಆರೋಪಿಗಳು ಈಗ ಅರೆಸ್ಟ್ ಆಗಿದ್ದಾರೆ ಮೂರು ಜನ. ಸೊ ಪಿ ಜಿಗಳನ್ನು ಇವರು ಟಾರ್ಗೆಟ್ ಮಾಡ್ತಾ ಇದ್ರು. ಯುವರಾಜು, ಪ್ರಭು, ಸೆಲ್ವರಾಜು ಅಂತೇಳಿ ಮೂರು ಆರೋಪಿಗಳು ಬಂಧಿತರಾಗಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಈ ಖದೀಮರು ವಿದ್ಯಾರ್ಥಿಗಳಂತೆ ಬಟ್ಟೆ ಧರಿಸಿ ಈ ರೀತಿಯಾಗಿ ಲ್ಯಾಪ್ಟಾಪ್ ಅನ್ನು ಕಳ್ಳತನ ಮಾಡ್ತಾ ಇರುವಂತಹ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ರು ಅಂತೇಳಿ?
ಹೇಮಕುಮಾರ್, ಖಂಡಿತವಾಗ್ಲು ಏನೋ ಬೆಂಗಳೂರಿನ ಯಶವಂತಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಲ್ಯಾಪ್ಟಾಪ್ ಗಳನ್ನ ಕಳ್ಳತನ ಮಾಡ್ತಿದ್ದಂತಹ ಮೂವರು ಆರೋಪಿಗಳನ್ನ ಈಗ ಬಂಧನ ಮಾಡಲಾಗಿರುವಂತದ್ದು. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಇವರು ಈ ರೀತಿಯಾದಂತಹ ಲ್ಯಾಪ್ಟಾಪ್ ಕಳ್ಳತನವನ್ನು ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗಿರುವಂತದ್ದು. ಇನ್ನು ಸದ್ಯಕ್ಕೆ ಲ್ಯಾಪ್ಟಾಪ್ಗಳ ಜೊತೆ ಏಳು ಮೊಬೈಲ್ಗಳನ್ನು ಕೂಡ ಈ ಖತರ್ನಾಕ್ಗಳು ಕದ್ದಿರುವಂತದ್ದು. ಪ್ರಮುಖವಾಗಿ ಈ ಲ್ಯಾಪ್ಟಾಪ್ ಗಳನ್ನು ವಶಪಡಿಸಿಕೊಂಡಂತ ಸಂದರ್ಭದಲ್ಲಿ ಅದು ಬಹು ಆ ಮೌಲ್ಯದ ಅಂತಂದ್ರೆ ಹದಿನಾರು ಲಕ್ಷ ಬೆಲೆ ಬಾಳುವಂತಹ ಐವತ್ತಕ್ಕೂ ಹೆಚ್ಚು ಲ್ಯಾಪ್ಟಾಪ್ ವಿವಿಧ ಕಂಪನಿಗಳದ್ದು, ಹಾಗೇನೆ ಏಳು ಮೊಬೈಲ್ಗಳನ್ನು ಕೂಡ ಸೀಸ್ ಮಾಡಲಾಗಿರುವಂತದ್ದು. ಇನ್ನು ಆಂಧ್ರದ ಚಿತ್ತೂರಿನ ಬಿ ಕೋಟಾದ ಯುವರಾಜ್ ಹಾಗೂ ಪ್ರಭು ಹಾಗೂ ತಮಿಳುನಾಡಿನ ಸೇಲ್ವರಾಜ್ ಏನಿದ್ದಾರೆ, ಇವರು ಮೂವರು ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನುಳಿದ ಮೂವರು ಕಳ್ಳರಿಗಾಗಿ ಕೂಡ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನು ಯಶವಂತಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಪಿಜಿಗಳಲ್ಲಿ ಲ್ಯಾಪ್ಟಾಪ್ ಗಳನ್ನ ಇವರು ಕಳ್ಳತನ ಮಾಡ್ತಾ ಇದ್ರು. ಈ ಬಗ್ಗೆ ದೂರು ಕೂಡ ಹೆಚ್ಚಾಗಿ ದಾಖಲಾಗ್ತಾ ಇದ್ವು. ಹೀಗಾಗಿ ಖದೀಮರ ಪತ್ತೆಗಾಗಿ ವಿಶೇಷ ಪೊಲೀಸ್ ತಂಡವನ್ನು ಕೂಡ ರಚನೆ ಮಾಡಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಕಳೆದ ತಿಂಗಳು ಇಪ್ಪತ್ತೊಂಬತ್ತರಂದು ಮತ್ತಿಕೆರೆ ಬಳಿ ಅನುಮಾನಾಸ್ಪದವಾಗಿ ಈ ಆಂಧ್ರದ ಯುವರಾಜ್ ಆಗಿರ್ಬೋದು, ಪ್ರಭು ಆಗಿರ್ಬೋದು, ಇವರು ಓಡಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಇವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಏಳು ಕದ್ದ ಮೊಬೈಲ್ಗಳು ಕೂಡ ಪತ್ತೆಯಾಗಿದ್ವು. ಇನ್ನೇನು ಹೆಚ್ಚಿನ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಆಂಧ್ರದಿಂದ ಬೆಂಗಳೂರಿಗೆ ಬಂದು ಲ್ಯಾಪ್ಟಾಪ್ ಕದೀತಿದ್ರು ಎಂಬುದು ಕೂಡ ಗೊತ್ತಾಗಿರುವಂತದ್ದು. ಇಬ್ಬರು ನೀಡಿದ ಮಾಹಿತಿ ಮೇರೆಗೆ ಚಿತ್ತೂರಿನಲ್ಲಿ ಆರೋಪಿಗಳಿಂದ ಕದ್ದ ಲ್ಯಾಪ್ಟಾಪ್ ಸ್ವೀಕರಿಸ್ತಾ ಇದ್ದಂತಹ ಸೇಲ್ವರಾಜ್ ಎಂಬತನನ್ನು ಕೂಡ ಈಗ ಬಂಧಿಸಲಾಗಿದೆ. ಸದ್ಯಕ್ಕೆ ಕಳೆದು ಏನು ಪಿ ಜಿಗಳಲ್ಲಿ ಅಂತಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ಮತ್ತು ಹತ್ತು ಗಂಟೆ ಸುಮಾರಿಗೆ ಆ ಕಾಲೇಜ್ಗೆ ಹೋಗೋದಾಗಿರ್ಬೋದು, ಹಾಗೇನೆ ಕಚೇರಿಗಳಿಗೆ ಹೋಗೋರಾಗಿರ್ಬೋದು, ಯಾರು ಹರಿಬರಿಯಲ್ಲಿ ಪಿ ಜಿಗಳಲ್ಲಿ ಇದ್ದವರು ಡೋರನ್ನ ಸರಿಯಾಗಿ ಲಾಕ್ ಮಾಡ್ಕೊಳ್ಳದೆ ಹೋಗ್ತಾರೆ ಅಂತ ಪಿ ಜಿಗಳನ್ನೇ ಇವರು ಟಾರ್ಗೆಟ್ ಮಾಡ್ತಾ ಇದ್ರು. ಇನ್ನು ಪಿ ಜಿಯಲ್ಲೇ ವಾಸವಿರುವ ರೀತಿ ಅವರು ಯಾವ ರೀತಿ ಬಿಹೇವ್ ಮಾಡ್ತಾರೆ ಅದೇ ರೀತಿ ಪಿ ಜಿಯಲ್ಲೇ ವಾಸವಿದ್ದೇವೆ ಅನ್ನೋದ್ ರೀತಿಯಲ್ಲಿ ಗುರ್ಸ್ಕೊಂಡು ತದನಂತರ ಕೋಣೆಗೆ ಹೋಗಿ ಅಲ್ಲಿದ್ದಂತಹ ಮೊಬೈಲ್ಗಳನ್ನು ಮತ್ತು ಲ್ಯಾಪ್ಟಾಪ್ಗಳನ್ನು ಕೂಡ ಕಳ್ಳತನ ಮಾಡ್ತಾ ಇದ್ರು. ಕದ್ದಂತಹ ಲ್ಯಾಪ್ಟಾಪ್ ಗಳನ್ನ ಕೇವಲ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೂ ಕೂಡ ಮಾರಾಟ ಮಾಡ್ತಾ ಇದ್ರು ಅನ್ನೋದು ಆರೋಪ ಕೂಡ ಈಗ ಕೇಳಿ ಬಂದಿರುವಂತದ್ದು. ಸದ್ಯಕ್ಕೆ ಈ ಆರೋಪಿಗಳನ್ನ ಬಂಧನದಿಂದ ಇಪ್ಪತ್ತಕ್ಕೂ ಹೆಚ್ಚು ಲ್ಯಾಪ್ಟಾಪ್ ಕಳ್ಳತನ ಪ್ರಕರಣಗಳು ಕೂಡ ಪತ್ತೆಯಾಗಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಯಶವಂತಪುರ, ಸೋಲದೇವನಹಳ್ಳಿ ಹಾಗೇನೆ ಗಂಗಮ್ಮನಗುಡಿ ಪೊಲೀಸ್ ಠಾಣೆಯಲ್ಲಿ ಆ ಪ್ರಕರಣ ಕೂಡ ದಾಖಲಾಗಿರುತ್ತೆ. ಇವರ ಬಂಧನದಿಂದ ಈಗ ಅನೇಕ ಪ್ರಕರಣಗಳು ಕೂಡ ಹೊರಗಡೆ ಬಂದಿರುವಂತದ್ದು. ಒಟ್ಟಾರೆಯಾಗಿ ಪಿ ಜಿಗಳನ್ನ ಟಾರ್ಗೆಟ್ ಮಾಡಿಕೊಂಡು ಅಲ್ಲಿದ್ದಂತಹ ಲ್ಯಾಪ್ಟಾಪ್ ಗಳನ್ನ ಕದಿಯೋದ್ರ ಜೊತೆಗೆ ಅದರಲ್ಲಿರುವಂತಹ ಡೇಟಾಗಳನ್ನು ಕೂಡ ಎರೈಸ್ ಮಾಡಿ ಪರ್ಸನಲ್ ವೈಯಕ್ತಿಕ ವಿಷಯಗಳನ್ನು ಕೂಡ ಇರ್ತಿದ್ವು. ಆ ಒಂದು ಡೇಟಾಗಳಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಗಳು ಕೂಡ ಇರ್ತಿದ್ವು. ಅವನ್ನೆಲ್ಲ ಡಿಲೀಟ್ ಮಾಡಿ ಬೇರೆಯವರಿಗೆ ಮಾರಾಟ ಮಾಡ್ತಿದ್ದಂತಹ ಆರೋಪಿಗಳನ್ನ ಈಗ ಬಂಧಿಸಿರುವಂತದ್ದು. ಪಿ ಜಿಗಳ ಇನ್ನು ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರು ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾರೇ ಪಿ ಜಿಗಳಲ್ಲಿ ವಾಸ ಮಾಡ್ತಾ ಇದ್ರು ಕೂಡ ಎಚ್ಚರಿಕೆಯಿಂದ ಇರಿ, ಸರಿಯಾಗಿ ಡೋರ್ಗಳನ್ನ ಲಾಕ್ ಮಾಡ್ಕೊಂಡು ಹೋಗಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಗಮನ ವಹಿಸಿ, ಹಾಗೇನೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಕೂಡ ಸರಿಯಾಗಿ ಇಡಿ ಅನ್ನೋ ಒಂದು ಸೂಚನೆಯನ್ನು ಕೂಡ ಈಗ ಆ ಪಿ ಜಿ ಮಾಲೀಕರಿಗೆ ಕೊಟ್ಟಿರುವಂತದ್ದು. Sampath.
Okay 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 thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.